ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾನು ಯಾವ ರೀತಿ ಸೇವೆನ ಸಲ್ಲಿಸ್ದೆ, ರಾಯರಿಗೆ ಸೇವೆನ ಸಲ್ಲಿಸೋ ಸಮಯದಲ್ಲಿ ಯಾರಿಗೋಸ್ಕರ ನಾನು ಇಬ್ಬರಿಗೆ ಪ್ರಾರ್ಥನೆ ಮಾಡಿದೆ, ಹಾಗೆ ನನಗಾದ ಅನುಭವಗಳನ್ನ ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಮನೇಲಂತೂ ಪೂಜೆ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಅಭಿಷೇಕ ಆಗಲಿ, ರಾಯರಿಗೆ ಮಾಡಿದ ಅಲಂಕಾರ ಆಗಲಿ, ರಾಯರಿಂದ ಸಿಕ್ಕಂಥ ಆಶೀರ್ವಾದಗಳಾಗಲಿ, ಹಬ್ಬ ಅನ್ನಿಸ್ಬಿಡ್ತು ರಾಯರ ಆಶೀರ್ವಾದನ ನೋಡಿ. ಅಷ್ಟರ ಮಟ್ಟಿಗೆ ರಾಯರು ನನಗಿವತ್ತು ಆಶೀರ್ವಾದನ ಮಾಡಿದ್ರು. ರಾಯರು ಮಾತ್ರ ಅಲ್ಲ, ಅಮ್ಮನವರಿಂದ ಕೂಡ ನಾನಿವತ್ತು ಆಶೀರ್ವಾದನ ಪಡ್ಕೊಂಡೆ. ಪೂಜೆಗೂ ಮುಂಚೆ ಅಂದರೆ ಅಲಂಕಾರ ಮಾಡೋ ಸಮಯದಿಂದ ಹಿಡಿದು ಪೂಜೆ ಎಲ್ಲ ಆದಮೇಲೂ ಕೂಡ ನನಗಿವತ್ತು ರಾಯರು ಆಶೀರ್ವಾದನ ಮಾಡಿದ್ರು. ರಾಯರು ಮಾಡಿರುವಂಥ ಆಶೀರ್ವಾದನ ನೋಡೋದೇ ಒಂದು ಪುಣ್ಯ. ಎಷ್ಟು ಬಾರಿ ಆಶೀರ್ವಾದ ಮಾಡಿದ್ರು ನನಗೆ ಅವ್ರ ಮುಂದೆ ಕೂರಬೇಕು ಅಂತಲೇ ಅನ್ನಿಸ್ತಿತ್ತು. ಕೂತಾಗಲೆಲ್ಲ ನನಗೆ ರಾಯರು ಇವತ್ತು ಆಶೀರ್ವಾದನ ಮಾಡಿದ್ದಾರೆ. ಬುಧವಾರ ಸಂಜೆ ನಾನು ರಾಯರ ಹತ್ರ ಕೂತು ಕೆಲವು ಮಾತುಗಳನ್ನ ಆಡಿದ್ದೆ. ಹೀಗೆ ನನಗೆ ನಿಮ್ಮದು ಹೂವಿನ ಪ್ರಸಾದದ ಮೂಲಕ ಆಶೀರ್ವಾದ ಸಿಕ್ಕಿದ್ರೆ ಸಾಕಾಗಲ್ಲ, ನಿಮ್ಮ ಕರುಣಾದೃಷ್ಟಿ, ವಿಶೇಷವಾದ ಕರುಣಾದೃಷ್ಟಿ ನನ್ನ ಮೇಲೆ ಬೀಳಬೇಕು ಅಂತ ಕೇಳ್ಕೊಂಡಿದ್ದೆ. ತುಂಬ ಜನ ರಾಯರು ನನಗೆ ಮಾಡಿರೋ ಆಶೀರ್ವಾದನ ನೋಡಿ ಅನ್ಕೊಳ್ತೀರಾ ಇವರು ಹೂ ಪ್ರಸಾದನ ಕೇಳ್ತಿದ್ದಾರೆ ಅಂತ. ಯಾಕೆ ಅನ್ನೋದನ್ನು ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾನು ಯಾವತ್ತೂ ಕೂಡ ನನ್ನ ಬಗ್ಗೆ ಕೇಳಿದಾಗಲೂ ನಾನು ಹೂವಿನ ಪ್ರಸಾದದ ಮೂಲಕನೇ ನೀವು ನನಗೆ ತಿಳಿಸ್ಕೊಡ್ಬೇಕು, ಇದಾಗುತ್ತಾ ಇಲ್ವಾ ಅಂತ ಯಾವತ್ತೂ ಕೂಡ ಕೇಳ್ಕೊಂಡಿಲ್ಲ. ನನ್ನ ಪರಿಸ್ಥಿತಿ ಏನಿದೆ ಅದನ್ನು ಪ್ರತಿ ಸಲ ರಾಯರ ಮುಂದೆ ಹೇಳ್ಕೋಬೇಕು ಅಂತ ಮನ್ಸು ಕೊಟ್ಟಾಗ ಕೂತು ಮಾತಾಡ್ತೀನಿ. ನಿನ್ನೆ ಸಂಜೆ ಕೂಡ ಹೀಗೆ ಒಂದು ವಿಚಾರವಾಗಿ ಕೂತು ಮಾತಾಡಿ ರಾಯರಿಗೆ ಸೇವೆನ ಸಲ್ಲಿಸಿದ್ದೆ. ರಾತ್ರಿ ಕನ್ಸಲ್ಲಿ ರಾಯರು ಬಂದು ನನಗೆ ಒಂದು ಸಮಾಧಾನ ಪಡಿಸಿ ಹೋದ್ರು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದನ್ನ ಬೆಳಗ್ಗೆ ನೆನ್ಪು ಮಾಡ್ಕೊಂಡಾಗೆಲ್ಲ ನನ್ನ ಕಣ್ಣಲ್ಲಿ ನೀರು ಬರ್ತಿತ್ತು. ಇಷ್ಟೊಂದು ಇಷ್ಟನ ರಾಯರಿಗೆ ನಾನಂದರೆ. ರಾತ್ರಿ ಕೂತು ಮಾತಾಡದೆ ನನಗೆ ನೀವು ಹೂ ಪ್ರಸಾದದ ಮೂಲಕನೇ ನೀವು ನನಗೆ ವಿಶೇಷವಾದ ಕರುಣದೃಷ್ಟಿ ಕೊಡ್ತೀರಾ ಇಲ್ವಾ ಅಂತ ಏನೂ ಕೇಳಲಿಲ್ಲ. ಆದರೂ ನನ್ನ ಮಾತನ್ನ ಕೇಳಿಸ್ಕೊಂಡು ರಾತ್ರಿ ಕನ್ಸಲ್ಲಿ ಬಂದು ನನಗೆ ಸಮಾಧಾನ ಪಡಿಸಿದ್ರಲ್ಲ ಅಂತ ತುಂಬ ಬಾರಿ ಇವತ್ತು ನೆನ್ಪು ಮಾಡ್ಕೊಂಡಾಗೆಲ್ಲ ಕಣ್ಣಲ್ಲಿ ನೀರು ಬರ್ತಿತ್ತು. ರಾಯರಂದ್ರೇನೆ ನಂಬಿಕೆ. ನಾವೇನಾದರೂ ಅವ್ರ ಹತ್ರ ಹೇಳ್ಕೊಂಡಾಗ ರಾಯರನ್ನ ಕೇಳಬಾರ್ದು, ಹಠ ಹಿಡ್ದು ನಮಗೆ ಆಶೀರ್ವಾದ ಮಾಡಿ ಹೂ ಪ್ರಸಾದದ ಮೂಲಕನೇ ನೀವು ಕೊಡಿ ಅಂತ ಕೇಳಬಾರ್ದು. ನಮ್ಮ ಕಷ್ಟ ಅವ್ರಿಗೆ ಅರ್ಥ ಆಗಿರುತ್ತೆ, ಅದನ್ನು ಸರಿಪಡಿಸ್ತಾರೆ. ಒಂದೊಂದ್ಸಲ ಅವ್ರಿಗೆ ಇಷ್ಟ ಆದಾಗ ಹೂ ಪ್ರಸಾದದ ಮೂಲಕ ನಾನು ಇದ್ದೀನಿ ಅಂತ ತೋರಿಸ್ತಾರೆ, ಇಲ್ಲ ಕನ್ಸಿನ ಮೂಲಕ ಬಂದು ನಮ್ಮನ್ನ ನಾನು ಇದ್ದೀನಿ, ಚಿಂತೆ ಮಾಡಬೇಡ, ನಿಮ್ಮ ಕಷ್ಟಗಳನ್ನ ನಾನು ಸರಿಪಡಿಸ್ತೀನಿ ಅಂತ ಹೇಳ್ತಾರೆ. ಹೀಗೆ ಹೇಳಲಿಲ್ಲ ಅಂದರೆ ರಾಯರೇನು ನಮ್ಮ ಕಷ್ಟಗಳನ್ನ ಸರಿಪಡಿಸಲ್ಲ ಅಂತಲ್ಲ ಅರ್ಥ. ಯಾವತ್ತಾದರೂ ನಮಗೆ ಅವರು ನಮ್ಮ ಕಷ್ಟಗಳಿಂದ ಪಾರ್ ಮಾಡಿ ಕೈ ಹಿಡ್ದೇ ಹಿಡಿತಾರೆ, ಕಾಯಬೇಕು. ಯಾಕೆ ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ಹೀಗೆ ಒಬ್ಬರು ಬಿಂದುಗೌಡ ಅಂತ ಹೇಳಿ, ಅಕ್ಕ ನನಗೆ ಮೊದಲನೇ ಪ್ರೆಗ್ನೆನ್ಸಿ ಅಬಾರ್ಷನ್ ಆಯಿತು, ರಾಯರ ಹತ್ರ ಹೂ ಪ್ರಸಾದನ ಕೇಳಿ ಅಂತ ಹೇಳಿದರು. ನಾನು ಅವತ್ತು ಕೂಡ ಅವ್ರಿಗೆ ಸಮಾಧಾನದ ಮಾತನ್ನ ತಿಳಿಸಿದ್ದೆ. ಯಾವತ್ತೂ ನಾವು ಹೂ ಪ್ರಸಾದನ ಕೇಳಬಾರ್ದು, ತಾಯ್ತನನ ಬಯಸ್ತಿದ್ದೀರಾ, ರಾಯರು ಖಂಡಿತ ನಿಮಗೆ ಕೊಟ್ಟೆ ಕೊಡ್ತಾರೆ ಅಂತ.
ಹಾಗೆ ರಾಯರು ಕೊಟ್ಟಿದ್ದಾರೆ. ಅದಾದ್ಮೇಲೂ ಅವರಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಬಂದಿದೆ. ಹೀಗೆ ಮತ್ತೆ ಇನ್ನೊಂದು ಬಾರಿ ನನಗೆ ಅಭಾಷಣ ಆಗೋ ಥರ ಕನಸನ್ನ ಕಂಡಿದ್ದೆ. ರಾಯರ ಹತ್ರ ನನ್ನ ಮನಸ್ಸು ನೆಮ್ಮದಿಗೋಸ್ಕರ ಪ್ಲೀಸ್ ಅಕ್ಕ ಹೂಪ್ರಸಾದನ ಕೇಳಿ ಅಂತ. ನಾನು ಹೂಪ್ರಸಾದನ ಇದುವರೆಗೂ ರಾಯರ ಹತ್ರ ನನ್ನ ಬಗ್ಗೆನೂ ನಾನು ಕೇಳ್ಕೊಂಡಿಲ್ಲ, ಕೇಳಲೂಬಾರ್ದು ಕೂಡ. ನಾನು ನಿಮಗೆ ಮೆಸೇಜ್ ಮೂಲಕ ಅಂದರೆ ಕಮೆಂಟ್ ಮೂಲಕ ಕೂಡ ಸಮಾಧಾನ ಮಾಡಿಸಿದ್ದೀನಿ. ಈಗಲೂ ಕೂಡ ನಾನು ಹೇಳ್ತಿದ್ದೀನಿ, ರಾಯರು ನಿಮಗೆ ಅನುಗ್ರಹ ಮಾಡಿದರೆ, ತಾಯ್ತನದ ಭಾಗ್ಯನ ಕೊಟ್ಟಿದ್ದಾರೆ ಅಂದರೆ ಯಾವತ್ತೂ ಕೂಡ ಅದನ್ನು ಕಿತ್ಕೊಳ್ಳಲ್ಲ. ನೀವು ನೆಗೆಟಿವ್ ಆಗಿ ಯಾವುದೇ ಯೋಚನೆಗಳನ್ನ ಮಾಡಬೇಡಿ. ನಿಮ್ಗೆ ಆ ಥರ ಕನಸಲ್ಲಿ ಕಂಡ್ರೆ ಬೆಳಗ್ಗೆ ಎದ್ದು ರಾಯರ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳಿ, ನನಗೆ ಈ ಥರ ಆಯಿತು, ನೀವು ನಮ್ಮನ್ನು ಕಾಪಾಡಬೇಕು, ನೀವು ನಮ್ಮನ್ನು ಕೈ ಹಿಡಿಬೇಕು ಅಂತ. ಈ ರೀತಿ ಎಲ್ಲ ಯೋಚನೆಗಳು ಬರಬಾರ್ದು ಅಂದರೆ ಮಲ್ಕೊಳ್ಳೋದಕ್ಕೂ ಮುಂಚೆ ರಾಯರ ಫೋಟೋ ಮುಂದೆ ಕೂತು ಐದು ನಿಮಿಷ ಅವ್ರನ್ನ ನೋಡಿದ್ರೆ ಸಾಕು, ನಿಮ್ಮಲ್ಲಿ ಬರ್ತಿರುವಂತಹ ಕೆಟ್ಟ ಕನಸುಗಳನ್ನ ದೂರ ಮಾಡ್ತಾರೆ ರಾಯರು. ಜೊತೆಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನಿಮ್ಮ ಕೈಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಮಲಗಿ, ಏನೂ ಆಗಲ್ಲ. ರಾಯರ ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಮೇಲಿದ್ದು ನಿಮ್ಮನ್ನ ನಿಮ್ಮ ಮಗುನ ರಕ್ಷಣೆ ಮಾಡಲಿ ಅಂತ ನಾನು ಇವತ್ತು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಮಾಡ್ಕೊಂಡಿದ್ದೀನಿ ಕೂಡ. ರಾಯರ ಇಚ್ಛೆ ಇತ್ತು ಅಂತ ಕಾಣಿಸುತ್ತೆ. ಇವತ್ತು ಅಭಿಷೇಕದ ಸಮಯದಲ್ಲಿ ಇಬ್ರಿಗೋಸ್ಕರ ನಮ್ಮ ಮನೇಲಿ ಬೇಡ್ಕೊಂಡು, ಮೊದಲನೇದಾಗಿ ಸುನೀತಾ ಅಂತ ಹೇಳಿ ಉಡುಪಿಯಿಂದ ಅವ್ರ ಮಗಳು ಋತುಮತಿ ಆಗಿದ್ದಾಳೆ, ಅವಳ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ ಅಂತ ರಾಯರ ಮುಂದೆ ಅಭಿಷೇಕ ಮಾಡುವಾಗ ನನ್ನ ಮಗಳ ಹೆಸರು ಹೇಳಿ ಅಂತ ಕೇಳ್ಕೊಂಡಿದ್ರು. ಅವ್ರ ಮಗಳು ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಭಿಷೇಕ ಶುರು ಮಾಡಿದೆ. ರಾಯರು ಕೂಡ ಎರಡು ಬಾರಿ ನನಗೆ ಇವತ್ತು ಆಶೀರ್ವಾದನ ಮಾಡಿದ್ರು ಅಭಿಷೇಕದ ಸಮಯದಲ್ಲಿ. ಹಾಗೆ ಇನ್ನೊಬ್ರು ಸಾವಿತ್ರಿ ಅಂತ ಹೇಳಿ ನಮ್ಮ ಮನೆಯವ್ರ ಕೊಲೀಗ್ಸು, ಅವ್ರ ತಂಗಿ ಮದುವೆ ಅರ್ಧಕ್ಕೆ ಸೆಟ್ ಆಗಿದ್ದು ನಿಂತೋಗಿದೆ ಕಾರಣಾಂತರಗಳಿಂದ. ಅವ್ರ ತಂಗಿ ಮದುವೆ ಇಮಿಡಿಯೇಟ್ ಆಗಿ ನಡಿಬೇಕು ಅದೇ ಹುಡುಗನ ಜೊತೆ ಅಂತ ಬೇಡ್ಕೊಳ್ಳೋದಕ್ಕೆ ನನ್ನ ಜೊತೆ ಮಾತಾಡಿದ್ರು. ಅವ್ರಿಗೋಸ್ಕರನೂ ಕೂಡ ನಾನು ಮನೇಲಿ ಇವತ್ತು ಬೇಡ್ಕೊಂಡೆ ರಾಯರ ಹತ್ರ. ಆಗಲೂ ಕೂಡ ರಾಯರು ಇವತ್ತು ಆಶೀರ್ವಾದನ ಮಾಡಿದ್ರು.
ಸ್ವಾಮಿ, ಪ್ರತಿ ವಾರದಾಗೆ ಈ ವಾರ ಕೂಡ ಮನೇಲಿ ನಮ್ಮ ಶಕ್ತಿ ಅನುಸಾರ ನಿಮ್ಮ ಸೇವೆ ಮಾಡ್ತಿದ್ದೀವಿ. ಒಳ್ಳೇದು ಮಾಡಿ. ಏನೋ ಗೊತ್ತಿಲ್ಲ ನಿಮ್ಮ ಇಚ್ಛೆನೋ ಏನೋ ನನಗೆ ತಿಳಿದು ತಂದೆ. ಯಾರು ಅಂದರೆ ನಿಮ್ಮ ಭಕ್ತರೇ ಇಬ್ಬರು ನಮ್ಮನೇಲಿ ಪೂಜೆ ಮಾಡಿರೋದನ್ನು ನೋಡಿ ಮುಂಚೆನೂ ಕೇಳಿದರು, ಅವ್ರಿಗೆ ಅಲ್ಪ ಸ್ವಲ್ಪ ಒಳ್ಳೆಯದಾಗಿದೆಯಂತೆ. ಅವ್ರ ಮಗಳು ಋತುಮತಿ ಆಗಿದ್ದಾಳೆ, ಉಡುಪಿಯಿಂದ ಸುನೀತಾ ಅಂತ ಹೇಳಿ. ರಾಯಪ್ಪ, ಅವ್ರ ಮಗಳಿಗೆ ನೀನು ಆಶೀರ್ವಾದ ಕೊಟ್ಟು ಆ ಮಗು ಮುಂದಿನ ಭವಿಷ್ಯ ಚೆನ್ನಾಗಿ ರೂಪಿಸು ತಂದೆ. ಅವ್ರ ತಾಯಿ ಕೇಳ್ಕೊಂಡಿದ್ದು ಎಷ್ಟಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ ನನ್ನಪ್ಪ. ಆ ಮಗು ಋತುಮತಿಯಾಗಿದ್ದಾಳೆ, ಅವಳಿಗೆ ನಿನ್ನ ಸಂಪೂರ್ಣವಾದ ಆಶೀರ್ವಾದನ ಕೊಟ್ಟು ಅವಳ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನೀನು ಮನಸಾರೆ ಹಾರೈಸು ತಂದೆ. ಹಾಗೆ ಇನ್ನೊಬ್ಬರು ನಮ್ಮ ಮನೆಯವರು ಕೆಲಸ ಮಾಡೋ ಜಾಗದಲ್ಲೇ ನಾನು ಪೂಜೆ ಮಾಡೋದನ್ನು ನೋಡಿ ಆಶೀರ್ವಾದ ಬೇಕು ರಾಯರ್ದು, ನಾವು ಅಂದ್ಕೊಂಡಿರೋದನ್ನ ನೆರವೇರಿಸ್ಕೊಳ್ಳೋದಕ್ಕೆ ಕೇಳ್ಕೊಳ್ಳಿ ನಿಮ್ಮ ಮನೆಯವ್ರ ಹತ್ರ ಅಂತ ಹೇಳಿ ಹೇಳಿದ್ದಾರೆ. ಅವರ ತಂಗಿಗೆ ಒಂದು ಸಂಬಂಧ ಬಂದು ವಿನಾಕಾರಣ ದೂರ ಆಗಿದೆ. ಇವರು ಎಷ್ಟು ಬಾರಿ ಪ್ರಯತ್ನ ಪಟ್ಟರು ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ. ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ನನ್ನಪ್ಪ, ನೀನು ಆಶೀರ್ವಾದ ಮಾಡಲೇಬೇಕು ಹೂ ಪ್ರಸಾದದ ಮೂಲಕ ಅಂತ ನಾನು ಕೇಳಲ್ಲ. ನಾನು ಇದುವರೆಗೂ ಏನೆಲ್ಲ ಬೇಡಿದ್ದೀನಿ ನಿನ್ನ ಹತ್ರ, ಅಥವಾ ನಾನೇನಾದರೂ ನಿನ್ನ ಹತ್ರ ಸುಮ್ಮನೆ ಕೂತು ಮಾತಾಡಿದ್ರು ಈಡೇರಿಸ್ಕೊಟ್ಟಿದ್ದೀಯಾ. ಇವರು ಅವ್ರ ತಂಗಿ ಮದುವೆ ಆಗಿಲ್ಲ ಅಂತ ತುಂಬ ಕಷ್ಟಪಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಮನೇಲಿ ಫುಲ್ಲು ನೆಗೆಟಿವಿಟಿ, ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿಸೋದು, ಈ ಥರ ತೊಂದರೆನ ಕೊಡ್ತಾನೆ ಬಂದಿದ್ದಾರೆ. ನನ್ನಪ್ಪ, ನಿಮ್ಮ ದಯೆಯಿಂದ ಇದೊಂದು ಬಾರಿ ಅವ್ರಿಗೆ ನಿಮ್ಮ ಕರುಣಾ ದೃಷ್ಟಿ ಅನ್ನೋದನ್ನು ಕೊಡಬೇಕು. ಯಾಕಂದರೆ ದೇವರೇ ಬೇಡ ಅನ್ನೋಷ್ಟು ಅವ್ರಿಗೆ ಬೇಜಾರಾಗೋಗಿದೆ. ತುಂಬ ಪೂಜೆಗಳನ್ನ ಮಾಡಿದ್ದಾರೆ, ಯಾವುದು ಫಲ ಕೊಡದೇ ಇರೋ ಕಾರಣ ಅವರು ನೊಂದು ಹೋಗಿದ್ದಾರೆ. ನಿನ್ನನ್ನು ಕೂಡ ತುಂಬ ದಿನಗಳವರೆಗೂ ಪೂಜೆ ಕೂಡ ಮಾಡಿದಾರಂತೆ. ಒಳ್ಳೇದು ಮಾಡಬೇಕು ನೀವು ಅವ್ರಿಗೆ.
ರೀತಿ ನಾನು ಅಭಿಷೇಕಕ್ಕೂ ಮುಂಚೆ ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಅಭಿಷೇಕನ ಶುರು ಮಾಡ್ದೋ. ಅಭಿಷೇಕಕ್ಕೂ ಮುಂಚೆನೆ ಅಂದರೆ ಬೇಡ್ಕೊಳ್ಳೋ ಸಮಯದಲ್ಲೇ ರಾಯರು ಆಶೀರ್ವಾದ ಮಾಡಿದ್ರು. ಅಭಿಷೇಕ ಸಮಯದಲ್ಲೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಒಳ್ಳೇದಾಗಲಿ. ನಾನು ರಾಯರಿಗೆ ಹೇಳಿದ್ದೀನಿ, ಮುಂದಿನ ವಾರ ಅವ್ರ ತಂಗಿ ಮದುವೆ ಏನು ಕಾರಣಾಂತರಗಳಿಂದ ನಿಂತಿದೆ, ಅದು ನಡಿಲೇಬೇಕು. ಅವ್ರು ನಂಗೆ ಫೋನ್ ಮಾಡಿ ತಿಳಿಸ್ಬೇಕು. ನಾನು ಕೂಡ ಮುಂದಿನ ಗುರುವಾರ ನಿಮ್ಮ ಪೂಜೆಲಿ thanks ಹೇಳಬೇಕು ರಾಯಪ್ಪ ಅಂತ ಕೇಳ್ಕೊಂಡಿದ್ದೀನಿ. ಓಕೆ ಅಂತ ಹೇಳಿದ್ದಾರೆ, ಕಾದು ನೋಡ್ತೀನಿ. ಏನೋ ಗೊತ್ತಿಲ್ಲ, ಎಷ್ಟೇ ಬೇಗ ಎದ್ರು ರಾಯರ ಸೇವೆಗೆ ಸಮಯನೇ ಸಾಕಾಗಲ್ಲ. ಅಭಿಷೇಕ ಮಾಡುವಾಗ ಆಗಲೇ ಐದು ನಲ್ವತ್ತಾಗೋಗಿತ್ತು ಬೆಳಗಿನ ಜಾವ. ಇನ್ನು ಟೈಮ್ ಆಗುತ್ತೆ, ಸೂರ್ಯೋದಯ ಆಗ್ಬಿಡುತ್ತೆ ಅಂತ ಹೇಳಿ ಬೇಗ ಬೇಗ ಅಭಿಷೇಕ ಮಾಡೋಣ ಅಂತ ಮಾಡ್ತಿದ್ದೋ. ಅಭಿಷೇಕ ಎಲ್ಲ ಆದಮೇಲೆ ನಾನು ರಾಯರಿಗೆ ಎಂದಿನಂತೆ ಶ್ಲೋಕಗಳನ್ನ ಹೇಳಿದೆ. ಶ್ಲೋಕ ಎಲ್ಲ ಹೇಳಿ ನೈವೇದ್ಯ ಮಾಡೋ ಸಮಯದಲ್ಲೂ ಕೂಡ ಹೀಗೆ ತಟ್ಟೆನ ಎತ್ತಿ ಕೈಲಿಟ್ಕೊಂಡೆ ನೈವೇದ್ಯ ಮಾಡೋದಕ್ಕೆ ಅಂತ. ಆಗಲೂ ಕೂಡ ರಾಯರು ನನಗೆ ಆಶೀರ್ವಾದನ ಮಾಡಿದ್ರು. ಏನೋ ಒಂಥರ ಒಂದಲ್ಲ ಎರಡಲ್ಲ ತುಂಬ ಬಾರಿ ಆಶೀರ್ವಾದ ಮಾಡ್ತಾರೆ. ಒಂದೊಂದು ಆಶೀರ್ವಾದನೂ ನನಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಾಗೆ, ಹಾಗೆ ದಾರಿ ದೀಪ ಇದ್ದಾಗೆ. ಯಾವತ್ತೂ ಕೂಡ ನಾನು ಇಲ್ಲಿ ತನಕ ನೀವು ನನಗೆ ಹೂ ಪ್ರಸಾದದ ಮೂಲಕನೇ ಸೂಚನೆ ಕೊಡಲೇಬೇಕು ಅಂತ ಕೇಳಲ್ಲ. ನಾನು ಅವ್ರಿಗೆ ಸೇವೆನ ಸಲ್ಲಿಸಬೇಕು, ಸಮರ್ಪಣೆನ ಮಾಡಬೇಕು. ನನಗೆ ಕೊಟ್ಟಿರುವಂತಹ ಭಕ್ತಿಲಿ, ನನಗೆ ಕೊಟ್ಟಿರುವಂಥ ಶ್ರದ್ಧೆಲಿ, ನನಗೆ ಕೊಟ್ಟಿರುವಂಥ ಶಕ್ತಿಲಿ ಅನ್ನೋ ಮನಸ್ಸಿಂದ ಅವ್ರಿಗೆ ಸೇವೆನ ಸಲ್ಲಿಸ್ತೀನಿ. ಸೇವೆ ಸಲ್ಲಿಸೋ ಸಮಯದಲ್ಲಿ ನಾನು ಇಲ್ಲೇ ಕೂತಿದ್ದಾರೆ ರಾಯರು ನಮ್ಮ ಮುಂದೆ, ನಾವು ಅವ್ರಿಗೆ ಸೇವೆನ ಸಲ್ಲಿಸ್ತಿದ್ದೀವಿ, ಅದನ್ನು ಅವರು ಸಮರ್ಪಣೆ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿಯಿಂದ ಸೇವೆನ ಸಲ್ಲಿಸ್ತೀನಿ. ಆ ಕಾರಣಕ್ಕೂ ಏನೋ ಗೊತ್ತಿಲ್ಲ, ನನಗೆ ತುಂಬ ಬಾರಿ ಆಶೀರ್ವಾದ ಮಾಡ್ತಾರೆ. ಒಂದೊಂದು ಸಲ ಅಂತೂ ಎಷ್ಟು ಕೊಡ್ತಾರಪ್ಪ ರಾಯರು, ಯಾಕೆ ಹಿಂಗೆ ಕೊಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಬಾರಿ ನನಗೆ ಆಶೀರ್ವಾದನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಪೂಜೆ ಎಲ್ಲ ಮುಗ್ದು ಎಷ್ಟೋ ಹೊತ್ತಾದ್ಮೇಲೂ ಕೂಡ ನಾನು ಸುಮ್ಮನೆ ರಾಯರ ಹತ್ರ ಬಂದು ಒಂದು ಐದು ನಿಮಿಷ ಒಂಬತ್ತು ಒಂಬತ್ತು ಕಾಲಲ್ಲಿ ಕೆಲಸ ಮಾಡೋದಕ್ಕೂ ಮುಂಚೆ ಕೂತು ಹೋಗೋಣ, ತುಂಬ ಟಯರ್ಡ್ ಅನ್ನಿಸ್ತಿತ್ತು. ರಾಯರ ಮುಂದೆ ಕೂತ್ರೆ ಏನೋ ಒಂದು ಶಕ್ತಿ, ಕೂರೋಣ ಅಂತ ಹೇಳಿ ಕೂತಾಗ್ಲೂ ಕೂಡ ನನಗೆ ಆವಾಗಲೂ ಆಶೀರ್ವಾದ ಮಾಡಿ ಕಳಿಸಿದ್ರು ರಾಯರು. ಸಂಜೆ ಕೂಡ ರಾಯರಿಗೆ ಸೇವೆ ಸಲ್ಲಿಸೋ ಸಮಯದಲ್ಲಿ ನನಗೊಂದು ಅನುಭವ ಆಯಿತು. ಆ ಅನುಭವ ಸ್ವಲ್ಪ ನಗು ಥರ ಇತ್ತು. ನಾನು ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಹಾಡೇಳುವಾಗ ತುಂಬ ನಕ್ಕೆ ಬಿಟ್ಟೆ. ಆ ಅನುಭವನ ನಾನು ನೆನ್ಪು ಮಾಡಿಕೊಂಡು ನಾನು ಕೇಳಿದ ತಕ್ಷಣ ಆಗೋಯ್ತಲ್ಲ ಅಂತ ಹೇಳಿ ಅದಾದಮೇಲೆ ರಾಯರ ಹತ್ರ ಕ್ಷಮೆ ಕೂಡ ಕೇಳಿದೆ. ನಾನು ಹಾಡೇಳೋ ಸಮಯದಲ್ಲಿ ನಕ್ಕಿದ್ರಿಂದ ನಿಮ್ಮ ಮನಸ್ಸಿಗೆ ಬೇಜಾರಾದರೆ ಕ್ಷಮಿಸಿ ಅಂತ. ರಾಯರಿಗೆ ಸ್ವಲ್ಪ ಕೂಡ ಬೇಜಾರಾಗಲಿಲ್ಲ ಅಂತ ಅನ್ಸುತ್ತೆ. ಆಗಲೂ ಕೂಡ ನನಗೆ ಆಶೀರ್ವಾದನ ಮಾಡಿದ್ರು. ಆ ಅನುಭವ ಏನಂದರೆ, ನಾನು ಶ್ಲೋಕಗಳನ್ನ ಹೇಳ್ತಿದ್ನ ದೇವ್ರ ಮನೆಗೆ ಬಂದು, ಆ್ಯಕ್ಚುಲಿ ಭಗವದ್ಗೀತೆ ಹೇಳ್ತಿದ್ದೆ. ನನ್ನ ಮಗಳು ನಮ್ಮ ಮನೆಯವರು ಡಿಸ್ಟರ್ಬ್ ಮಾಡ್ತಿದ್ರು. ನಾನು ಸ್ವಲ್ಪ ರೇಗ್ಕೊಂಡೆ, ಯಾಕೆ ಈ ಥರ ಡಿಸ್ಟರ್ಬ್ ಮಾಡ್ತಿದ್ದೀರಾ, ಬೆಳಗ್ಗೆ ನೋಡಿದ್ರೆ ನೀವು ಸ್ಕೂಲ್ಗೆ ಹೋಗೋ ಟೈಮ್ಗೆ ತಿಂಡಿ ಮಾಡಬೇಕು, ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಅಭಿಷೇಕ ಮತ್ತು ಶ್ಲೋಕಗಳನ್ನ ಹೇಳಿ ಮುಗಿಸ್ದೆ. ಇವಾಗಲಾದರೂ ನನಗೆ ನೀವಿಬ್ಬರು ಡಿಸ್ಟರ್ಬ್ ಮಾಡಿದೆ, ನಿಮ್ಮ ಪಾಡಿಗೆ ನೀವಿರಿ, ನಾನು ಶ್ಲೋಕಗಳನ್ನ ಹೇಳಬೇಕು ರಾಯರಿಗೆ ಅಂತ ಹೇಳಿದೆ. ಹೇಳಾದ್ಮೇಲೆ ಅವರಿಬ್ಬರು ಸೈಲೆಂಟ್ ಆದರು. ಸೈಲೆಂಟ್ ಆದ ಒಂದೆರಡು ನಿಮಿಷಕ್ಕೆ ತಿರುಗಿ ನೋಡ್ತೀನಿ, ನಮ್ಮ ಮನೆಯವರು ನನ್ನ ಹಿಂದೆ ಬಂದು ಕೂತಿದ್ರು. ಸರಿ ಕೂತ್ಕೊಳ್ಳಿ, ನನ್ನ ಪಾಡಿಗೆ ನನ್ನ ಶ್ಲೋಕ ಹೇಳೋಣ ಅಂತ ಗುರುಸ್ತೋತ್ರನ ಹೇಳ್ತಿದ್ದೆ. ಹೇಳ್ತಿರ್ಬೇಕಾದಾಗ ನಾನು ಅವ್ರನ್ನ ನೋಡಿದಾಗ ಅವರು ಅವರಂತಲ್ಲ ಯಾರೇ ಆಗಲಿ ರಾಯರ ಹತ್ರ ಬಂದಾಗ ಗಂಡಸರಾದರೆ ಪಂಚೆ ಉಟ್ಕೊಂಡು ಗಂಧ ಇಟ್ಕೊಂಡು ಬರಬೇಕು, ಲೇಡೀಸ್ ಆದರೆ ಈ ಪ್ಯಾಂಟು ಶರ್ಟ್ ಎಲ್ಲ ಹಾಕಬಾರ್ದು, ಚೂಡಿದಾರ್ ಸ್ಯಾರಿ ಹಾಕೋಬೇಕು. ಅವ್ರು ನೋಡಿದ್ರೆ ಪಂಚೆ ಹಾಕಿರಲಿಲ್ಲ, ಹಾಗೆ ಬಂದು ಕೂತಿದ್ರು. ಗುರುಸ್ತೋತ್ರ ಹೇಳ್ತಿರ್ಬೇಕಾದಾಗ ನನ್ನ ಮನಸ್ಸಿಗೆ ಅನ್ನಿಸ್ತು, ಇಲ್ಲ ರಾಯಪ್ಪ ಅವ್ರನ್ನ ನೋಡಿದೆ, ಬಟ್ ನಾನಂತೂ ಅವ್ರಿಗೆ ಇವತ್ತು ಹೇಳಲ್ಲ, ತುಂಬ ಸಲ ಹೇಳಿದ್ದೀನಿ ಪಂಚೆ ಹಾಕ್ಕೊಂಡು ಬರಬೇಕು ರಾಯರ ಮುಂದೆ ಬಂದಾಗ ಅಂತ, ಈಗ ನಾನು ಹೇಳಲ್ಲ, ನೀವು ಬೇಕಾದರೆ ಹೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಗುರುಸ್ತೋತ್ರನ ಹೇಳ್ತಿದ್ದೆ. ನೋಡೋಣ ಹೇಳ್ತೀರಾ ನೀವು, ಏನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಗುರುಸ್ತೋತ್ರ ಹೇಳ್ತಿರೋ ಸಮಯದಲ್ಲಿ ಅವರೂ ಹಿಂದೆ ಕೂತಿದ್ದಾರೆ, ನನ್ನ ಮಗಳು ರೂಮಲ್ಲಿದ್ದಾಳೆ. ವಾಷಿಂಗ್ ಮಿಷಿನ್ ಮೇಲೆ ಒಂದು ಟವಲ್ ಇಟ್ಟಿದ್ದು, ಆ ಟವಲು ಸಡನ್ನಾಗಿ ಕೆಳಗಡೆ ಬೀಳ್ತು. ಬಿದ್ದಿದ್ದ ಟವಲ್ನ ನಮ್ಮ ಮನೆಯವರೇ ಹೋಗಿ ಎತ್ತಿಟ್ರು. ಸರಿ, ನಾನು ಗುರುಸ್ತೋತ್ರ ಹೇಳ್ತಾ ಅವ್ರನ್ನೇ ಅಬ್ಸರ್ವ್ ಮಾಡಿದೆ. ಎತ್ತಿಟ್ಟ ಮೇಲೆ ನನ್ನ ಮಗಳು ರೂಮ್ಗೆ ಹೋದ್ರು. ಅದಾದ್ಮೇಲೆ ಒಂದು ನಿಮಿಷಕ್ಕೆ ಪುನಃ ಅವ್ರ ರೂಮ್ಗೆ ಹೋದ್ರು. ಅವ್ರ ರೂಮಿಂದ ಬರ್ತಾ ಪಂಚೆ ಉಟ್ಕೊಂಡು ಬಂದರು. ನನಗೆ ನಗು ಬಂದ್ಬಿಡ್ತು, ಇದೇನಿದು ರಾಯಪ್ಪ, ನಾನಂತೂ ಹೇಳಲ್ಲ, ನೀವು ಬೇಕಾದರೆ ಹೇಳ್ಕೊಳ್ಳಿ, ಹೇಳಿ ಹೇಳಿ ನನಗೆ ಸಾಕಾಗಿದೆ, ದೇವ್ರ ಮನೆ ಹತ್ರ ಬಂದಾಗ ಪಂಚೆ ಉಟ್ಕೊಂಡು ಬರಬೇಕು ಅಂತ, ಇನ್ನು ನನ್ನ ಕೈಲಿ ಹೇಳೋಕ್ಕಾಗಲ್ಲ, ನೀವೇನಾದರೂ ಮಾಡ್ಕೊಳ್ಳಿ ಅಂತ ಅಂದೆ. ನೋಡಿದ್ರೆ ಸಡನ್ನಾಗಿ ಅವ್ರು ಪಂಚೆ ಉಟ್ಕೊಂಡು ಬಂದೇ ಬಿಟ್ರು. ನಾನು ಗುರುಸ್ತೋತ್ರ ಮುಗಿಸಿ ಅಷ್ಟರೊಳಗಡೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಹೇಳ್ತಿದ್ದೆ. ಅವ್ರನ್ನ ನೋಡಿ ಫುಲ್ ನಗು ಬಂದ್ಬಿಡ್ತು, ಇದೇನಿದು, ನಾನು ನೀವು ಬೇಕಾದರೆ ಹೇಳ್ಕೊಳ್ಳಿ ಅಂತ ಅಂದೆ. ಒಂದು ಏಳೆಂಟು ನಿಮಿಷ ನನ್ನ ಹಿಂದೆ ಹಾಗೇ ಇದ್ದಾರೆ ಪಂಚೆ ಉಟ್ಕೊಳ್ದೆ. ಆಮೇಲೆ ನೋಡಿದ್ರೆ ನಾನು ರಾಯರ ಹತ್ರ ಹೇಳಿದ ತಕ್ಷಣ ಪಂಚೆ ಉಟ್ಕೊಂಡು ಬರ್ತಾರೆ. ಇದು ಹೇಗೆ? ಸರಿ, ನಾನು ಹಾಡು ಹೇಳಿ ಮುಗಿಸಿದ್ಮೇಲೆ ಅವ್ರನ್ನೇ ಕೇಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಸೇವೆ ಸಲ್ಲಿಸಿದ್ಮೇಲೆ ಕೇಳಿದೆ, ಯಾಕೆ ನಿಮಗೆ ಪಂಚೆ ಉಟ್ಕೋಬೇಕು ಅಂತ ಅನ್ನಿಸ್ತು, ಅಷ್ಟೊತ್ತು ಸುಮ್ಮನೆ ಕೂತಿದ್ರಲ್ಲ ಅಂತ ಹೇಳಿ.
ಇವಾಗಲೂ ಕೂಡ ನನಗೆ ನಗು ಬರ್ತಿದೆ. ಆಮೇಲೆ ಅವರಂದರು, ಏನಿಲ್ಲ ಸುಮ್ಮನೆ ಹಾಕೋ ಬಂದೆ, ನೀವ್ಯಾಕೆ ನಗ್ತಿದ್ದೀರಾ ಅಂದರು. ಏನಿಲ್ಲ ಹೇಳಿ ಅಂತ ಅಂದೆ. ಆಗ ಅವ್ರು ಹೇಳಿದ್ರು, ಗೊತ್ತಿಲ್ಲ, ಸಡನ್ನಾಗಿ ಮನಸ್ಸಾಯಿತು ಪಂಚೆ ಉಟ್ಕೊಂಡು ಬರಬೇಕು ಅಂತ ಹೇಳಿ ಉಟ್ಕೊಂಡು ಬಂದೆ ಅಂತ ಹೇಳಿದ್ರು. ನಾವು ರಾಯರ ಅನುಭವ ಅಂದಾಗ ಏನು ನಡೀತೋ ಅದನ್ನೇ ಹೇಳಬೇಕು. ಹಾಗಾಗಿ ನಿನ್ನೆ ರಾತ್ರಿಯಿಂದ ಸಂಜೆ ಪೂಜೆವರೆಗೂ ನನಗೆ ಆದ ಅನುಭವಗಳನ್ನೆಲ್ಲ ಈ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಏನೋ ಗೊತ್ತಿಲ್ಲ, ರಾಯರ ಹತ್ರ ನಾನು ಯಾವುದೇ ಸಮಯದಲ್ಲಿ ಏನೇ ವಿಚಾರ ಹೇಳ್ಕೊಂಡ್ರು ರಾಯರಿಂದ ತಕ್ಷಣ ಸ್ಪಂದನೆ ಅನ್ನೋದು ಸಿಗುತ್ತೆ. ಅದಕ್ಕೆ ಸಂಜೆ ಪೂಜೆಯಲ್ಲಿ ನಡೆದಂಥ ಅನುಭವ ಸಾಕ್ಷಿ ಆಯಿತು. ನನಗೆ ಗೊತ್ತಿಲ್ಲ, ನಾನು ಹೇಳಲ್ಲ, ನೀವೇ ಅವ್ರಿಗೆ ಹೇಳಿ ಪಂಚೆ ಉಟ್ಕೊಂಡು ಬರೋ ಹಾಗೆ ಮಾಡಿ ಅಂತ ಹೇಳಿದೆ. ಕೆಲವೇ ನಿಮಿಷಗಳಲ್ಲಿ ಒಂದು ಟವಲ್ ಕೆಳಗಡೆ ಬೀಳುತ್ತೆ, ಎತ್ಕೊಂಡು ಬರೋಕ್ಕೆ ಅಂತ ಹೋದವರು ಪಂಚೆ ಉಟ್ಕೋಬೇಕು ಅನ್ನೋ ಮನಸ್ಸನ್ನ ರಾಯರು ಕೊಡ್ತಾರೆ. ಅದಕ್ಕೂ ಮುಂಚೆ ಏಳೆಂಟು ನಿಮಿಷ ನನ್ನ ಹಿಂದೆ ಹಾಗೆ ಕೂತಿರ್ತಾರೆ. ನಿಜವಾಗ್ಲೂ ಇದು ನನ್ನ ಪುಣ್ಯ ಅಂತ ಹೇಳಬೇಕಾ, ನನ್ನ ಭಾಗ್ಯ ಅಂತ ಹೇಳಬೇಕಾ, ನನಗೆ ಗೊತ್ತಿಲ್ಲ. ರಾಯರು ಪ್ರತಿ ಸಲ ದೇವ್ರ ಮನೆಗೆ ಬಂದಾಗಲೂ ಕೂಡ ನನ್ನನ್ನು ಹಾಗೆ ಕಳಿಸಲ್ಲ, ಆಶೀರ್ವಾದ ಮಾಡೇ ಕಳಿಸ್ತಾರೆ. ಅದ್ರ ಜೊತೆಗೆ ನಾನೇನಾದರೂ ಹೇಳ್ಕೊಂಡಾಗ ತಕ್ಷಣ ತಕ್ಷಣ ಸ್ಪಂದನೆ ಅನ್ನೋದನ್ನು ಕೊಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಇನ್ನೊಂದು ಬಾರಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.